ಅದಕ್ಕಾಗಿ ತಾವೆಲ್ಲರೂ ಕೂಡ ತೀರ್ಮಾನ ಮಾಡ್ಬೇಕ. ಈ ರಾಜಕಾರಣಿಗಳದ, ಈ ಕಾರ್ಖಾನೆ ಮಾಲೀಕರ ಹಣಿಬಾರನ್ನ ನೀವು ಬರೆಯವ್ರದ್ರಿ.
ಬರೇ ಗುರ್ಲಾಪುರ ಕ್ರಾಸ್ ಅಲ್ಲ, ನಾ ಹೇಳಿನಲ್ಲ, ಸಾವಿರ ಸಾವಿರ ವಿದ್ಯಾರ್ಥಿಗಳು, ಯುವಕರ ಬೆಂಬಲ ಕೊಡಕತ್ತಾರ. ಇಲ್ಲ ನಾ ನೋಡಾಕತ್ತೀನಿ, ಕೆಲವು ಮಂದಿ ಯುವಕರು ಬಂದಾರ. ಎಂದೂ ಕೂಡ ಪಾಪ ರೈತ ಸಂಘ ಅಂದ್ರೆ ಗೊತ್ತಿಲ್ಲ, ರೈತರ ಹೋರಾಟ ಅಂದ್ರೆ ಗೊತ್ತಿಲ್ಲ. ಬ್ಯಾಂಕಿನಾಗ ನೌಕರಿ ಮಾಡೋರು, ಡಾಕ್ಟರ್, ಇಂಜಿನಿಯರ್, ಇವತ್ತು ಬೆಳಗಾವ್ ಹೋಗಿ ಡಿಜೆ ಹಚ್ಚಿ ಕುಣಿತಕ್ಕಂಥವ್ರು ಗುರ್ಲಾಪುರಕ್ಕೆ ಬಂದಾರ ಅಂದ್ರೆ ತಾಕತ್ ಹೆಂಗದ?
ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ.
ನಾಳೆ ಬೆಳಗ್ಗೆ 1 ಲಕ್ಷ ಜನರು ಸೇರ್ತಾರ. ಇದೇ ರೀತಿ ಮುಂದುವರೆದ ಲಕ್ಷ, 2 ಲಕ್ಷ, 5 ಲಕ್ಷ ಹೋಗ್ತದ. ನಿಮ್ಮ ರಾಜಕೀಯ ಅಂತ್ಯ ಆಗ್ತಕ್ಕಂಥ ಕಾಲ ಬರ್ತದ, ಎಚ್ಚರ.